ಸಂತ ಸಂತ ಸ್ವಾಮಿ ಹೆಸರು ನಮ್ಮ ಹೆಸರು.
लाल साहब की दोस्तरो दीन, लाल साहब की दोस्तरो दीन।
ದೊಡ್ಡ ಹೊಸದಲ್ಲ.
ಹೇಳ್ರಲ್ಲ.
ಈ ನಿಮ್ಮ ಅಜ್ಜಾರ
ಹ್ಞೂ ರೀ.
ಹತ್ರ ಮಲ್ಲಾಪುರದಾರ ಬಂದಾರ.
ಹ್ಞೂ ರೀ. ಮಲ್ಲಾಪುರ ಹೆಣ್ಮಕ್ಳು ಯಾರು?
ಹೌದು,
ಹೇಳ್ರಿ.
ಒಬ್ಬರು ಹೇಳನಪ್ಪ, ಅಲ್ಲೇ ಕುಂದ್ರನು, ನಾ ಹೇಳ್ತೀನಿ.
ಕುಂದರೆ ನೀವು ಯಜಮಾನ್ರು.
ಅವ್ರ ಮನೆ ಮಗಳಿಗೆ
ಹ್ಞೂ ರೀ.
ವರ ಬರ್ತಾವು ಹೊಕ್ಕು, ಬರ್ತಾವು ಹೊಕ್ಕು,
ಹ್ಞೂ ಹ್ಞೂ ರೀ.
ಒಂದು ಕಾಲ್ ಮ್ಯಾಗ ನಿಂದ್ರೋಲ್ವು ಅಂತ.
ಹ್ಞೂ
ನಾಳೆ ಅಮಾಸಿ
ಹ್ಞೂ ರೀ.
ದರ್ಗಾ ಹತ್ತನಪ್ಪ,
ಹ್ಞೂ ರೀ.
ಆಶೀರ್ವಾದ ಕಾಯಿ ಒಯ್ಯನು.
ಹ್ಞೂ ಹ್ಞೂ ರೀ.
ಈಗ ನಿಮ್ಮ ಅಜ್ಜ ಒಂದು ವರ ಹುಡುಕಿನೂ ಬಿಟ್ಟಾನ,
ಆಯ್ತು ರೀ.
ಆಗತ್ತ ನನ್ನ ಬೂದಿ ನಂಬ್ಕೊಂಡು ಹೋಗೋಣ, ಇಲ್ಲೇ ನಾ ಹೂವಂಗೆ ಆಶೀರ್ವಾದ ಮಾಡ್ತೇನೆ.
ಹ್ಞೂ ಆಯ್ತು ರೀ. ಅಲ್ಲ ದರ್ಗಾ ಹಚ್ಬೇಕು ರೀ ಹೆಬ್ಬಳ್ಳಿಗೆ.
ಅಮಾಸೆ ಸ್ವಲ್ಪ
ಆಮೇಲೆ ಹ್ಞೂ ರೀ. ಹೇಳ್ರಿ ಅಜ್ಜ.
ಈ ರಾಣೆಬೆನ್ನೂರು ಕಡೆಯಲ್ಲಾರು ಬಂದಾರ ಹೆಣ್ಣು ಮಕ್ಕಳು
ಹ್ಞೂ ರೀ ಅಜ್ಜ.
ಹ್ಞೂ ರೀ ಅಜ್ಜ.
ತಮ್ಮನ್,
ಹೇಳಿ ಹೇಳ್ರಿ ಅಜ್ಜ.
ಇವರೇನು ನನಗೆ ಹೊಸಬ್ರಲ್ಲ.
ಹ್ಞೂ ರೀ.
ಅಲ್ಲಿ
ಹ್ಞೂ ರೀ.
ಹೊಳಿ ದಂಡಿಗೆ ಬಂದು ಬಂದು ನೀರು ಕುಡ್ದು ಹೋಗ್ಯಾರ ಅವ್ರು.
ಹೌದಲ್ವ?
ಹ್ಞೂನ್ಪ, ಹ್ಞೂನ್ಪ.
ಹೌದ್ರಾ?
ಹ್ಞೂ.
ಹೌದು ಹೌದು.
ಹೇಳ್ತೇವೆ ನನ್ನ ಮಗ್ಗ
ಹ್ಞೂ ರೀ.
ಹೊರ ಹತ್ತುವಲ್ಲು ಅಂತ.
ಹ್ಞೂ
ಒಂದೊಬ್ಬಂದು ಲಗ್ನ ಮಾಡಬೇಕು,
ಹ್ಞೂನ್ಪ.
ಅವನ್ಲಿಂದ ನಮ್ಮ
ಹ್ಞೂ ರೀ.
ನೋಡಪ್ಪ,
ಉದ್ಧಾರ ಆಗ್ಬೇಕು,
ಹ್ಞೂ
ಅವನು ಒಬ್ಬನಪ್ಪ.
ಉಳಿಬೇಕು.
ಹ್ಞೂ
ಹ್ಞೂನ್ಪ.
ತಮ್ಮನ್
ಹೇಳ್ರಿ ಅಜ್ಜ, ಆಶೀರ್ವಾದ ಮಾಡಿ.
ಹೇಳಪ್ಪ, ನಿನ್ನ ಆಶೀರ್ವಾದ ಮಾಡು.
ಆಶೀರ್ವಾದ ಮಾಡಿದ್ರು ನಾ ಆಗುದಿಲ್ಲ. ನಾಳೆ ಅಮಾಸಿ ನನ್ನ ದರ್ಗಾ ಕರ್ಕೊಂಬ ನನ್ನ ಮಗನ,
ಹ್ಞೂನ್ಪ.
ಬರ್ತಾರೆ ಅಜ್ಜ.
ಆತು.
ಆಗತ್ತ ಬಿಡುತ್ತ ಅನ್ನೋದು
ಹ್ಞೂನ್ಪ.
ನಾ ಈಗ ಹೇಳಿ ನನ್ನ ಹೆಸರು ಕೆಡಿಸ್ಬೋದಿಲ್ಲಪ್ಪ.
ಹ್ಞೂ ರೀ.
ಹ್ಞೂ.
ನನ್ನ ದರ್ಗಾ ಹಚ್ಚನು,
ಹ್ಞೂ
ಅದು ಲಗ್ನ ಆಗುವುದಿದ್ರೆ ಡೇಟ್ ಹಚ್ಚಿ ಕೊಡ್ತೀನಿ ಅಲ್ಲೇ.
ಆತಪ್ಪ.
ತಿಳ್ಕೊಂಡೇನಮ್ಮ?
ಹ್ಞೂ.
ಬಂದ ಆಶೀರ್ವಾದ ಕಾಯಿ ಒಂದು ಒಯ್ಯ
ಆತು.
ಇಷ್ಟು ಮಾಡಿರಿ, ಮಗನ ಕರ್ಕೊಂಬರ್ರಿ ಅಲ್ಲಿ.
ಆತಪ್ಪ, ಕರ್ಕೊಂಡು.
ಸ್ವಲ್ಪ ಕೊಡು.
ಹ್ಞೂ ಹೇಳ್ರಿ ಹೇಳ್ರಿ ಮುಂದೆ.
ಈ ದುಂದೂರಾರ ತಾಯಿ ಮಗನು ಬಂದಾರಲ್ಲ,
ಹ್ಞೂ ರೀ.
ಇವ ಅಜ್ಜ
ಹ್ಞೂ.
ತಾಯ್ತ ಕಟ್ಟಿಂದ ಜಾಸ್ತಿ ಆಗೈತಂತ.
ಹ್ಞೂ ರೀ.
ಅದಕ್ಕೆ
ಹ್ಞೂ.
ಮತ್ತು ಹಿಂಗಾದ್ರೆ ಹೆಂಗಪ್ಪ?
ಹ್ಞೂ.
ಮಗ ತಾಯ್ತ ಕಟ್ಟಿಸ್ಕೊಂಡ ಯಾವಾಗಪ್ಪ ಹೊರಗೆ?
ವರದಿ ಕೊಡಿರಿ ಮತ್ತು ನೀವು ಆದೇಶ ಮಾಡಿರಿ ಆ ಟೈಮ್ದಾಗ ಅವರು.
ಈಗ ನಾಳೆ ಅಮಾವಾಸ್ಯೆಗೆ
ಹ್ಞೂ ರೀ.
ಆ ಮನೆ
ಹ್ಞೂ.
ಚೌಕಟ್ಟು ಮಾಡ್ಕೊಂಡು
ಹ್ಞೂ ರೀ.
ಆಮ್ಯಾಗ
ಹ್ಞೂ.
ಅದು ಯಾಕೆ ಆರಾಮಾಗೋದಿಲ್ಲ ನಾನು
ಹೇಳಿದ್ದೇನಮ್ಮ?
ಹಾಂ, ಹೇಳ್ಯಾರ.
ಸ್ವಲ್ಪ
ಹ್ಞೂ.
ಇನ್ಮ್ಯಾಗ ಏನಾಗೋದಪ್ಪ, ಆರಾಮ್ ಮಾಡ್ತೀನಿ.
ಹ್ಞೂ.
ಆ ಮನೆ ದುರ್ಬಂದ್ ಮಾಡ್ಕೊ.
ಚೌಕಟ್ಟು ಮಾಡಿಸ್ಕೋಬೇಕ ಮನೆಗೆ ಮಾಡಿಸ್ಕೊಂತಾರೆ ಅದು.
ಹ್ಞೂ.
ಒಂದು
ಹೇಳ್ರಿ.
ಭಕ್ತರು ಉದ್ಘಾಟನಕ್ಕ ದರ್ಗಾದ ಗದ್ದಿಗೆ ಸಾಕಷ್ಟು ಬರ್ತತಿ.
ಹ್ಞೂ ರೀ.
ಈ ರಾಮದುರ್ಗದವ
ಹ್ಞೂ.
ಬಂದಾನಲ್ಲ ಒಬ್ಬ ಅಜ್ಜ,
ಹ್ಞೂ.
ಅನ್ನ ಪ್ರಸಾದಕ್ಕೆ ಹೇಳ್ಯಾನ.
ಹ್ಞೂ ರೀ.
ಅದು ಪೂರಾ ಅನ್ನ ಪ್ರಸಾದ ನಿಂದ ಆಗ್ಬೇಕಪ್ಪ
ಹ್ಞೂ.
ಈ ದರ್ಗಾದ ಉದ್ಘಾಟನಕ್ಕೆ.
ಹ್ಞೂ.
ಈಗ ಅಜ್ಜ ನಿನಗ ಒಂದು ಕ್ವಿಂಟೋಲ್ ಹೇಳಿದ್ದ,
ಹ್ಞೂ ರೀ.
ನೀ ಐವತ್ತರ ಕೊಡ್ತೀನಿ ನಾಳೆ ಅಜ್ಜ ಅಂತ ಈಗ ಅಜ್ಜನ ಮುಂದೆ ನೀ ಹೇಳಿ, ಹೌದಲ್ಲ?
ಹ್ಞೂ. ಹ್ಞೂ ರೀ.
ಅದು ಪೂರಾ ಒಂದು ಕ್ವಿಂಟೋಲು ನೀ ಅನ್ನ ಪ್ರಸಾದ ಮಾಡಿಸು.
ಕ್ವಿಂಟಲ್ ಕೊಡಿ. ಹ್ಞೂ.
ಅದರ ಪ್ರತಿಫಲ ಮುಂದೆ ನಾ ಏನು ಕೊಡ್ತೀನಿ ಅನ್ನೋದು ಅಷ್ಟೇ ಪರೀಕ್ಷೆ ಮಾಡು.
ಹ್ಞೂ ರೀ. ಹ್ಞೂ ರೀ, ಕಳಿಸ್ತೇನೆ.
ಹೇಳ್ರಿ.
ಈಗ ಬೆಸ್ತರ
ಹ್ಞೂ.
ಹೆಬ್ಬಳ್ಳಿಗೆ ಬಂದು ಸತ್ತುಗೊಮ್ಮೆ
ಹ್ಞೂ ರೀ.
ನೀನು ಬೆನ್ನು ಹತ್ತಿ ನಾನು,
ಹ್ಞೂ ರೀ ಅಜ್ಜ.
ಹೌದನ?
ಹೌದು.
ಇನ್ನೊಂದು ಮಾಡ,
ಹ್ಞೂ ರೀ.
ಹಿಂದುಂದು ಮುಂದುಂದು ಏನು ನಿನ್ನ ಪೀಡಾಗಳು
ಹ್ಞೂ ರೀ ಅಜ್ಜ.
ಇಷ್ಟು ಬೈಲಕ್ಕವು ನಿನಗೆ ಆಶೀರ್ವಾದ ಹಾಕ್ಕೊಂತ ಹೋಗ್ತಾವೆ.
ಹ್ಞೂ ರೀ.
ಹೇಳ್ರಿ.
ಸಿತಾರಹಳ್ಳಿ ಅವ ಬಂದನಲ್ಲ, ಆರಾಮಾಗೇ ಇಲ್ಲ ಅಂತ.
ಹ್ಞೂ.
ಹೌದಜ್ಜ, ಆರಾಮಾಗೇ ಇಲ್ಲ ಅಜ್ಜ. ನೋವು ನಿನ್ನೆ ನೆನ್ರಂಗ ಮೂರು ದಿವಸ ಆತು ಮಿಸ್ಕಾಕ ಬರೋದು ನಾವು.
ಹೇಳ್ರಿ.
ಯಾಕೆಂತಂದ್ರೆ.
ಅವ ಹೇಳಾಕನು ಬೇಡಪ್ಪ, ಹೇಳುದು ಬೇಡ.
ಅಲ್ಲೇ ಕುಂದ್ರ.
ಹ್ಞೂ ಅಜ್ಜ.
ನೀ ಏನ ನನಗೆ ಬಂದು ಆಶೀರ್ವಾದ ಮಾಡಿಕೊಂಡು ಪರಿಹಾರ ಆಗಲಿ, ನಾನು ನೀಟಾಗಲಿ ಅಂತ ಮಾಡಿಸ್ಕೊಂಡು ಹೋಕ್ಕಿ,
ಹ್ಞೂ ಅಜ್ಜ.
ಹೊಳ್ಳಿ ಅದಕ್ಕೆ ಹಿಂದೆ ನಿನಗೆ ಬೆನ್ನು ಹತ್ತಿದ್ದು ಗುರ್ತಾಗೈತೇನ?
ನನಗೇನು ಗೊತ್ತಾಗಿಲ್ಲ ಅಜ್ಜ, ನಿನಗೆ ಗೊತ್ತಜ್ಜ.
ಯಾಕೆ ನಿನ್ನ ಕಾಲ ನಾ ಏನು ಹೇಳಿದ್ದೆ, ಇನ್ನೇನು ಬಂದ್ರೆ ಬಡಿಗೆ ಬಿಟ್ಟು ಬರ್ಬೇಕಪ್ಪ ಅಂತ ನನ್ನ ವಾಣಿ ಆಗೈತೆ.
ಹ್ಞೂ ಅಜ್ಜ. ಹ್ಞೂ ಅಜ್ಜ. ಆಗಿತ್ತಜ್ಜ, ಅಷ್ಟೊತ್ತಿಗೆ ಮತ್ತೆ ಆರಾಮಿಲ್ದಂಗೆ ಆತಲ್ಲ ಅಜ್ಜ ಮತ್ತೆ.
ನಾ ಏನು ಹೇಳಕತ್ತೀನಿ ಈಗ?
ಹ್ಞೂ ಅಜ್ಜ.
ಅಡುಗೆ ಬಿಟ್ಟ ಅಡ್ಡಾಡಬೇಕಾಯ್ತು ನೀವು.
ಮತ್ತು ಬಿಟ್ಟ ಅಡ್ಡಾಡಕ್ಕೆ ಹಚ್ಚಜ್ಜ ಮತ್ತು ಮತ್ತು ನಾನು ಮತ್ತೆ ಯಾರು ಕೇಳ್ಬೇಕಪ್ಪ?
ನಾ ಏನು ಹೇಳುವುದರ ಇಲ್ಲ ನೀವರ ಹೇಳಿ ಹೋರಿ, ನಾ ಹೇಳುದರ ಕೇಳ್ರಿ ಇಬ್ರು.
ಕೇಳ ಕೇಳಿ ಕೇಳಿ.
ಹಾಂ, ಹೇಳ್ರಿ ಅಜ್ಜ.
ನಾನು ನೀಟ್ ಮಾಡುತ್ತಲೇ ಅಲ್ಲಿ ನಿನಗ
ಹ್ಞೂ ರೀ.
ಮತ್ತೆ ಹಿಂದೆ ಬೆನ್ನು ಹತ್ತಿರ್ತಾರ.
ಹ್ಞೂ ರೀ.
ಅದು ಏನ ಜಗ ಬಿದ್ದಿದೆ,
ಹ್ಞೂ ರೀ.
ಆ ಜಗದಾಗ
ಹ್ಞೂ ರೀ.
ಒಂದು ಮುಸ್ಲಿಮ್ಸ್ ಒಳಗೆ ಸೈತಾನ ಐತಿ,
ಹ್ಞೂ ರೀ.
ಹಿಂದೂ ಮಂದಿ ಒಳಗೆ ನಿಮ್ಮ ಮಂದಿ ಒಳಗೆ ಪಿಶಾಚ ಐತಿ.
ಹ್ಞೂ ರೀ. ಅದನ್ನು ಏನೈತೆ ತೆಗಿಪ್ಪ ಯಪ್ಪ.
ಅದಕ್ಕೆ ನಿಮ್ಮ ಮೂಕ್ ನೀರು ಏನು ನಾ ನಿನಗೆ ಹೇಳಿದ್ದೆ, ಅದು ಹೆಚ್ಚಲ್ಲಿ ಹಳೆ ಮನ್ಯಾಗ ಮಾಡ್ಬೇಕು, ಮಾಡುವುದದ ರೂಲ್ಸು.
ಹ್ಞೂನಪ್ಪ. ಹ್ಞೂ ರೀ. ಹ್ಞೂ ರೀ.
ಅದು ನನಗೆ ಆಗುದಿಲ್ಲ ಅಲ್ಲೇ ಅಂತ ನೀ ಅಂದೆ,
ಹ್ಞೂನಪ್ಪ, ಅಲ್ಲಿ ಮತ್ತು ಊರನ ಮನ್ಯಾಗ ಆಗ್ಲಾರ್ದಕ್ಕೆ ಮತ್ತು ಅಲ್ಲಿ ಹೊಲಕ್ಕೆ ಕರ್ಕೊಂಡು ಹೋದೆಪ್ಪ.
ಹೌದಲ್ಲ? ಅದು ಈಗಾದರೂ ಆ ಜಗದಾಗ ಮಾಡುವ ಮಟನೂ ನಿನಗೆ ನೀಟ್ ಆಗುದಿಲ್ಲ.
ಹ್ಞೂನಪ್ಪ. ಊರನ ಮನ್ಯಾಗ ಮಾಡ್ಬೇಕನಪ್ಪ?
ಹೌದು,
ಹ್ಞೂನಪ್ಪ.
ಹೇಳ್ತು ದೇವರು ನನಗೆ ಹಿಂಗಾತು ಆರಾಮಾತು ಆಗಲಿಲ್ಲ
ನೀರಿಂದ ತ್ರಾಸ ಆಗತ್ತಲ್ಲಪ್ಪ ಅಲ್ಲಿ ಊರನ ಮನ್ಯಾಗ ಮಾಡಿದ್ರೆ.
ಅಂತ ತಮ್ಮನೆ
ಹೇಳ್ರಿ ಅಜ್ಜ.
ತ್ರಾಸು ಕಷ್ಟ ಬಿಟ್ರ ಫಲ ಸಿಗ್ತಿರ್ತೈತಿ.
ಚಲೋ ಸಿಗುತ್ತೆ ರೀ.
ಅದು ನನಗೇನು ಹೇಳು ಗೊತ್ತಿಲ್ಲಪ್ಪ. ಇಲ್ಲಿ ಏನು ನಿಮ್ಮ ಹಣೆ ಬರ ಮ್ಯಾಗ ಮೂಡ್ತೈತಿ, ಅದು ಮೂಡಿದಷ್ಟ ನಾ ಹೇಳ.
ಹ್ಞೂನಪ್ಪ. ಅಲ್ಲೇ ಮಾಡ್ತೀನಿ ತೋಯಪ್ಪ ಊರನ ಮನ್ಯಾಗ.
ಉಳಿದದ್ದು ಅದು ಮಾಡುವುದು ಬಿಡುವುದು ಸುಖ ಪಡ್ಕೊಳ್ಳೋದು ನಿಮ್ಮ
ಕಷ್ಟ ಬಿಡಬೇಕ.
ಬ್ರಹ್ಮಣ.
ಹೇಳ್ರಿ ಅಜ್ಜ.
ಈ ಕೊಪ್ಪಳ ಕಡೆಯಲ್ಲಿಂದ ಒಂದು ಹುಡುಗ ಆಸ್ತಿ ಬಗ್ಗೆ ಕೋಟಿಗೆ ಬಿದ್ದತ್ತಂತ
ಹ್ಞೂ, ಹೇಳ್ರಿ.
ಹೇಳ.
ಹೇಳ್ರಿ.
ನಿನ್ನ ಆಸ್ತಿ ನಿನಗ ಆಗಬೇಕಾದ್ರೆ ನಾಳೆ ಅಮಾವಾಸ್ಯೆ ನನ್ನ ದರ್ಗಾ ಹತ್ತಪ್ಪ.
ದರ್ಗಾಕ್ಕೆ ಬರ್ಬೇಕ್ರಿ ಹೆಬ್ಬಳ್ಳಿಗೆ.
ಹತ್ತು ಈಗ ಒಂದು ಕೋರ್ಟ್ನ್ಯಾಗ ಆದೇಶ ಅವ್ರಂತೇನು ಬಂದತಿ,
ಹೌದನ್ರಿ? ಹೌದು.
ಹೌದಲ್ಲ? ಅದು ಇನ್ನೂ ಹತ್ತು ಬರಲಿ.
ಹ್ಞೂ
ನನ್ನ ಬುದ್ಧಿ ನೀ ನಂಬಿದ್ರೆ
ಹ್ಞೂ
ಅದನ್ನು ಕೋರ್ಟ್ ಇಡೀ ಕೋರ್ಟ ನಾ ತಿರುಗಿಸ್ತೇನೆ. ನಂಬಬೇಕು. ಅಮಾಸಿ ಹತ್ತು ಇವು ಅಜ್ಜ ಏನಾದ ಕೋರ್ಟಿನ ಸಂಬಂಧ ಬಗ್ಗೆ ಒಂದು ಮಾಡಿಕೊಡ್ತಾನ.
ಹ್ಞೂ
ಇವ ಅಜ್ಜ ಅಷ್ಟು ನೀವು ತಿಳ್ಕೊಂಡಷ್ಟು ಸರಳ ಇಲ್ಲ, ಎಲ್ಲದಕ್ಕೂ ಒಂದೊಂದು ಔಷಧ ಇಟ್ಟಾನ. ಅದು ನೀಟ್ ಆಗಬೇಕು, ಗಜ ನಿಂದ್ರಬೇಕು. ಅವನಲ್ಲಿ ಕೇಳ್ಕೊಂಡು ವಿನಾದಿಂದ ಕೇಳ್ಕೊಂಡು ಪಡ್ಕೋರಿ. ಯಾ ಕೆಲಸ ನಿಲ್ಲಾಗಿರ್ತೈತಿ, ಯಾ ಕೆಲಸ ಆಗಿರುವುದಿಲ್ಲ. ಯಾವುದೋ ಕೋರ್ಟಿಗೆ ಬೀಳಿ ಕಚೇರಿಗೆ ಬೀಳಿ, ಇವ ಏನು ಮಾಡಿ ಕೊಡ್ತಾನ ಅದನ್ನು ಮಾಡಿಸ್ಕೋರಿ. ನನ್ನ ಬೂದಿ ನಂಬ್ರಿ, ನಿಮ್ಮಂತೆ ಆಕೈತಿ.
ಅಷ್ಟು ಮಾಡಿರಿ. ನಾಳೆ ಅಮಾವಾಸ್ಯೆ ಬರ್ರಿ.
ನಿನ್ನ ಆಸ್ತಿ ಬೇಕಂದ್ರೆ,
ಹ್ಞೂ
ಇಲ್ಲಕ್ಕಂದ್ರೆ ಆಸ್ತಿ ಸಿಗುದಿಲ್ಲಪ್ಪ.
ಹೋದ ಅಮಾವಾಸ್ಯೆ ಬನ್ನಿಯಪ್ಪ.
ಈ ರಾಣೆಬೆನ್ನೂರು ಕಡೆಯಲ್ಲಿ ಯಾರ ಹೆಣ್ಮಗಳು ಒಬ್ಬಾಕಿ ಆಕಿ ಕೋರ್ಟಿಗೆ ಆಸ್ತಿ ಬಿದ್ದಾಕಿ ಅದು ಬಂದಾಳಪ್ಪ.
ಹ್ಞೂ ರೀ, ಹೇಳ್ರಿ. ಸರಿ ಬನ್ನಿ.
ನೀನು ಹೆಣ್ಣು ಬಾಳಿವ, ನಾಳೆ ಅಮಾವಾಸ್ಯೆ ನನ್ನ ದರ್ಗಾ ಹತ್ತ ಅಜ್ಜಿ ಏನು ಕೊಡ್ತಾನ ಅದನ್ನು ತಗೊಂಡು ಹೋಗು. ಈ ದೇವರು ನಾ ಏನು ಲಾಲ್ಸಾಬ್ ಒಲಿ ಮೂರ್ತಿ ಹೆಣ್ಣು ಮಕ್ಕಳು ತಂದೆ ನಾನು. ನನ್ನ ಬೂದಿ ನಂಬು, ಯಜಮಾಸಿ ಹತ್ತು ಆಸ್ತಿ ನಿನ್ನಂಗಾಗುವಂಗೆ ಮಾಡ್ತಾನೆ. ಸ್ವಲ್ಪ ಕೊಡು.
ಹೇಳ್ರಿ. ಬಂದ್ ಮಾಡೋಣ.
ಯಾರು ತಂದೆ ಮಗ ಬಂದಾರಲ್ಲ,
ಹ್ಞೂ ಹ್ಞೂ ರೀ.
ಹಿಂದಕ್ಕೊಮ್ಮೆ ಮಗ ಬಂದಿದ್ನಪ್ಪ.
ಹ್ಞೂ.
ಗದಿನ ಯಾರು ಯಾರಪ್ಪ? ನಿಮ್ಮ ಮನಿ ಒಳಗ ಯಾವುದು ಏನು ಮಾಡಿದ್ದು ಇದರಲ್ಲಿ ಈ ಪ್ರಶ್ನೆ ಕರೆಯವನು ಸುಳ್ಳ.
ಹೌದನ್ರಿ ಅಜ್ಜ ಹೇಳಿದ್ದ ಖರೆ ರೀ?
ಹೌದು ಹೌದು ಕರೆ ರೀ.
ನೀವು ಯಾವ ಕೆಲಸಕ್ಕೂ ಕೈ ಹಾಕ್ತೀರಿ, ಅದು ಯಾವ ಕೆಲಸನೂ ಆಗುವಂಗಿಲ್ಲ.
ಹೌದು.
ಮನಿ ಒಳಗ ನೆಮ್ಮದಿ
ಹೌದು ರೀ.
ನೆಮ್ಮದಿ ಸಂತೋಷ ಐತೆ. ಮತ್ತ
ಒಂದು ದಿವಸ.
ಒಬ್ರಿಗೊಬ್ರು ನಿಮ್ ನಿಮ್ಮ ಒಳಗ ನೆಮ್ಮದಿ ಎದಿರಿನ, ಅದು ಯಾಕೆ ಹಂಗಾಗೈತಪ್ಪ?
ಇಲ್ಲ ರೀ.
ಹಿಂದಕ್ಕೊಮ್ಮೆ ಹೇಳಿ ನಾನು, ಐದು ಅಮಾಸಿ ನನ್ನ ದರಗ ಹತ್ತಪ್ಪ.
ಹಾಂ ರೀ, ಹೇಳಿದೆ ಸರ್.
ಹೌದನ ಇದು ನುಡಿ?
ಹೌದು ರೀ.
ಆಶೀರ್ವಾದ ಕಾಯುವುದು ಕಟ್ಟ.
ಕಟ್ ಹಾಂ ರೀ.
ಇದನ್ನ ಮನಿಗೆ ಮನಿದ್ ಹೇಳಿದ್ದಿಲ್ಲ ನಾನು,
ಹೌದು ಹೌದು ರೀ ಸರ್.
ಒಡೆದು ಹೇಳಿಲ್ಲ.
ಇಲ್ಲ ರೀ.
ಐದು ಅಮಾಸಿ ನಾನು ದರಗ ಹತ್ತಪ್ಪ ಕಾಯುವ ಅಂತ ಇಟ ಹೇಳಿದ್ದೆ, ಹೌದಲ್ಲ?
ಹೌದು ಹೌದು ರೀ ಸರ್. ಹೌದು.
ನಿಮ್ಮ ಮನಿಗೆ ಕೌಕಟ್ಟು ಮಾಡಿಸುವರು ಐದು ಅಮಾಸಿ ಹತ್ತ ಅಂದ್ರೆ ನಿಮ್ಮದು ಎಲ್ಲದು ನಿವಾರಣೆ ಆಗತ್ತ, ಕಲ್ಯಾಣ.
ಹಾಂ ರೀ. ಹಾಂ ರೀ. ಹಾಂ.
ಮಾಡಿಸ್ಕೊಂತಾರೆ.
ಸ್ವಲ್ಪ ಕೊಡು ಮಾಡಿಸ್ಕೊಳ್ಳಿ ಬಿಡ್ಲಿ ರಾಮನಿದೆ ಪ್ರಸಾದ್ ಚೀಟ್ ಒಂದು ಕೊಡಿಯಕ್ಕೆ ಕಲಿ, ಅದು ಅವ್ರಿಗೆ ಬಿಟ್ಟದು.
ಹಾಂ.
ನಾ ಹೇಳೋ ನುಡಿ ನುಡವ.
ಆಯ್ತು, ಕುಂದ್ರಿ.
ಈ ಬೆಟಗೇರಿ ಒಬ್ಬವ ಟೈಲ್ಸ್ ಕೆಲಸ ಮಾಡ್ತಾನಂತ ಹುಡುಗ,
ಹ್ಞೂ ರೀ.
ಕೆಲಸನೂ ಬರವಲ್ದಂತ, ಕೆಲಸ ಬಂದ್ರೆ ಹುಡುಗರು ಬರವಲ್ದು. ನೀನು ಎಷ್ಟು ವರ್ಷ ಆತಪ್ಪ ದಂಧೆಗೆ ಮಾಡಕತ್ತಿ?
ಹತ್ತು ವರ್ಷ ಆತು.
ಹತ್ತು ವರ್ಷನು ಸ್ವಂತ ಒಬ್ಬನ ಮಾಡಿ,
ಇಲ್ರಿ, ಈಗ ಮಾಡಾಕುಂತ ಆರು ವರ್ಷ ಆತು.
ಇಬ್ರು ಕೂಡಿ ಮಾಡಿರಿಲ್ಲ?
ಹಾಂ ರೀ.
ಪಾರ್ಟ್ನರ್ ಮ್ಯಾಗನು ಮಾಡಿದ್ದೈತಿಲ್ಲ, ಹೌದಲ್ಲ?
ಹ್ಞೂ ರೀ. ಹಾಂ ರೀ.
ಅವನ ನಿನ್ನ ಕೆಲಸ ಕಟ್ಟಾಗ್ಯಾನ, ನಿನಗೆ ಹುಡುಗರು ಬರ್ಲಂಗೆ ಮಾಡಿಸಿ ಮಾಟ ಮಾಡ್ಯಾನ. ತಗೊಂಡಿ ಅಮಾಸಿ ಹತ್ತನ್ನು ಆಶೀರ್ವಾದ ಕಾಯಿ ತಂದು ಮನೆ ಕಟ್ಕೊಂಡು ನಾನು ಬೂದಿ ನಂಬನ್ನು ಶುರು ಮಾಡ್ತೀನಿ.
ಹೌದು ರೀ. ಅಷ್ಟು ಮಾಡಿರಿ, ನಾಳೆ ಅಮೇಶಿ ಬರ್ರಿ.
ಹಾಂ ರೀ.
ಸ್ವಲ್ಪ ಕೊಡು. ನಿಮ್ಮ ಪ್ರಶ್ನೆ ಕರೆಕ್ಟ್ ಇದ್ರ ಮಾಡ್ರಿ,
ಹೌದು.
ಹಾಂ ರೀ.
ಮಾಡ್ಕೊಂಡ್ರೆ ನಿಮಗೆ ಫಲ. ನನಗೇನಪ್ಪ, ನಾನು ಬೂದಿ ನಂಬಕ್ ಮೊದಲ.
ಹಾಂ ರೀ.
ಕುಂದ್ರಿ.
ಈ ರಾಮದುರ್ಗದವ ಇನ್ನೊಂದಿಬ್ರು ಬಂದಪ್ಪ, ಹೊಸ್ದಾಗಿ ಬಂದ
ಹ್ಞೂ ರೀ. ಹ್ಞೂ.
ಅವನ ಮನೆ ಒಳಗೆ ಲಗ್ನನೂ ಅದಾವಂತ.
ಹ್ಞೂ ರೀ.
ಆದ್ರೆ ಲಗ್ನ ಇದ್ರು ಸ್ವಂತ ಮಕ್ಕಳದಲ್ಲ,
ಹ್ಞೂ ರೀ.
ತಂಗಿ ಮಕ್ಕಳು.
ಹ್ಞೂ.
ಇಪ್ಪತ್ತ್ಮೂರನೇ ವರ್ಷ ಲಗ್ನ ಚತ್ತಿ ಈಗ ಆದದ್ದವು ನಡುವುದು ಮಕ್ಕಳಾಗಿಲ್ಲ.
ಹೌದನ್ರಿ?
ಇದು ದೊಡ್ಡಲಾಲ್ ಸಬಲಿ ಅದಾನಂತೆ ನಂಬಿ ನಾ ಹಾಗೆಲ್ಲ ಅದು ಹೇಳೇನಲ್ಲ, ದರಗ ಕರ್ಕೊಂಬ.
ನಾಳೆ ಆ ದರ್ಗಾ ಕರ್ಕೊಂಬ ನಾನು. ಅಲ್ಲಿ ಏನು ಹೇಳುವುದು ಆಗುದನ್ನು ಹೇಳ್ತೀನಿ, ಆಗಲಾರದು ಹೇಳ್ತೀನಿ.
ಹೆಬ್ಬಳ್ಳಿಗೆ ರೀ.
ಆಶೀರ್ವಾದಕ್ಕಾಗಿ ಹೋಗಿ ಅದನ್ನು ನೋಡೋಣಪ್ಪ ನಿಂದು ಅಂತ. ಆದ್ರೆ ಮುಸ್ಲಿಮ್ಸ್ ಅದೇ ನೀನು ಇಸ್ಲಾಂ ಧರ್ಮದೊಳಗೆ ಹುಟ್ಟ್ರಿ. ಈಗ ನೀವು ಬಂದದ್ದು ಅದಕ್ಕೆ ಮೇಲ್ ಬಂದ ಅವ ದಾಡಿ ಬಿಟ್ಟ ಅವು ರೊಕ್ಕ ಇದು ಇರುವುದಿಲ್ಲ. ಈ ನರುಗುನ್ ರುಗುನತ್ತೆ
ಹ್ಞೂ ರೀ. ಹೇಳ್ರಿ.
ಹಳೆ ಮೋಸಿ
ಹ್ಞೂ ರೀ.
ಇವ್ರ ಮನಿ ಒಳಗ
ಹ್ಞೂ ರೀ.
ಬಂಗಾರದ ಅವ್ರ ಮಾಮ ಅಂತ ಒಂದು ಪ್ರಸಾದ ಕೊಡು.
ಹ್ಞೂ ರೀ.
ಅವ್ರ ದೊಡ್ಡಪ್ಪ ರೀ.
ದೊಡ್ಡಪ್ಪ
ಅದ ನಮ್ದೊಂದು ಹೇಳಿದ್ನಿ.
ನನ್ನ ಬೂದಿ ನಂಬ, ಆಶೀರ್ವಾದ ಕಾಯಿ ಹೋಯಿ ಬೂದಿ ನಂಬ.
ಹ್ಞೂ.
ಅದು ಯಾಕೆ ಆಗುದಿಲ್ಲ ನಾನು ನೋಡಿ
ಕುಂದ್ರಿ, ಓಕೆ ರೀ.
ತಮ್ಮನಿ ದುಂಗೂರ ತಾಯಿ ಮಕ್ಕಳು ಬಂದರು.
ಹೇಳ್ರಿ ಸರ್. ಬಂದಾರ ರೀ.
ಇವ್ರನ್ನ ಹಿಂದಕ್ಕೊಮ್ಮೆ ಬೆನ್ನ ಬಾಲಿ ಈಕಿ,
ಹ್ಞೂ ರೀ.
ಹೌದಲ್ಪ?
ಹೌದು ರೀ.
ಹಿಂದಕ್ಕೆ ಒಂದು ದಾರಿ ತೋರ್ಸು ಅಂತ ತೋರಿಸಿದ್ದೆ.
ತೋರಿಸಿದ್ರಿ.
ಆ ದಾರಿ ಬಿಟ್ಟು
ಹ್ಞೂ.
ಕಣ್ಣಿಗೆ ಹೋಗಿ ಚಂದ ಕಾಣ್ತು, ಆ ದಾರಿಗೆ ಹೋದ್ಲು, ಅಲ್ಲಿ ಬೇಲಿ ಹತ್ತೈತಿ. ನಿಂದೇನು ಇನ್ನೊಂದಕ್ಕೆ ಏನು ಆಸ್ತಿ ಉಳ್ದೈತಿ? ಉಳ್ದತ್ತಿಲ್ಲ
ಹ್ಞೂ ರೀ.
ತಮ್ಮನಿ.
ಹೇಳ್ರಿ.
ಈಕೇನು ಎರಡನೇ ಮಗಳ ಲಗ್ನ ಮಾಡಿಲ್ಲ.
ಹ್ಞೂ ರೀ.
ಲಗ್ನ ಎರಡನೇ ಮಗಳ ಲಗ್ನ ಮಾಡಲಿಕ್ಕಿನ್ನ ಮೊದಲ ಈಕಿಗೆ ಮಾಟ ಮಾಡ್ಸ್ಯಾರ.
ಹ್ಞೂ ರೀ.
ಈಗ ಮನ್ಯಾಗ ಕ್ಯಾಕಿ ಹೊಡೋದು ಹುಡ್ದುತ್ತಿ ಒಬ್ರಿಗೊಬ್ರು ಕೇಳ ಹೌದು ನಡ್ದತ್ತಿಲ್ಲ.
ಹ್ಞೂ ರೀ.
ಹ್ಞೂ, ನಡ್ದೈತ್ರಿ ಅಜ್ಜಾರ.
ಹೌದ್ರಾ?
ಹ್ಞೂ ರೀ.
ಹ್ಞೂ
ನೆಮ್ಮದಿ ಅನ್ನೋದೇ ಇಲ್ರಿ ಅಜ್ಜಾರ.
ಅಣ್ಣಿಗೇರಿಗೆ ಹೋಗೋಣಪ್ಪ,
ಹ್ಞೂ ರೀ.
ಅಣ್ಣಿಗೇರಿಗೆ ಹೋಗಿ ಅದನ್ನು ತೆಗಿಸ್ಕೊಂಡು ಬಾ.
ಹ್ಞೂ ರೀ.
ನಾಳೆ ಅಮಾಸಿ ದರ್ಗಾ ಹತ್ತಾನೆ.
ಹ್ಞೂ ರೀ.
ದರ್ಗಾ ಹತ್ತಿ ಆಶೀರ್ವಾದ ಕಾಯಿ ತಂದು ಕಟ್ಕೋಣ. ಅದು ಯಾಕೆ ಆರಾಮಾಗೋದಿಲ್ಲ ನಾನು ನೋಡ್ತೀನಿ. ಇಲ್ಲಿಕ್ಕಂದ್ರೆ ಆಕೆ ಉಳಿಲಿಲ್ಲಪ್ಪ.
ಮಾಡ್ತಾರೆ ಅಜ್ಜ. ಹೇಳ್ರಿ. ಅಣ್ಣಿಗೇರಿ ಹೋಗಿ ಒಂದು ಇಕ್ಕಟ್ಟು ಅಜ್ಜಾರಿ ಭೇಟಿ ಆಗಿ ಅದನ್ನ ಹೇಳು ಸ್ವಲ್ಪ ಹೇಳ್ತಾರೆ.
ತಮ್ಮನಿ
ಹೇಳ್ರಿ.
ಬರ್ತಾರೆ ಬಿಟ್ಟಿಲ್ಲ.
ಆದ್ರೆ ನಾ ಹೇಳಿದ ಏನಂದ್ರೆ ನನ್ನ ಲೈನ್ದಾಗ ಅದು ನಡುದಿಲ್ಲ.
ನಡೆದಿಲ್ಲ ರೀ.
ನಾ ದಾರಿ ತೋರಿಸಿರ್ತೀನಪ್ಪ.
ತೋರಿಸಿರಿ ಅಜ್ಜ, ಎಷ್ಟು ಸರಿ ತೋರಿಸಿರಿ.
ಮತ್ತು ಆ ದಾರ್ಯಾಗ ಹೋದ್ರೆ ಊರು ಮುಟ್ತದ.
ಹ್ಞೂ ಹ್ಞೂ
ಮತ್ತು ಆ ದಾರಿಗೆ ಬಿಟ್ಟು ಅಡ್ಡ ದಾರಿ ಹಿಡಿದ್ರೆ ನಾನು ಅದೇನು ಮಾಡೋದು? ಪ್ರಸಾದ್ ಕೊಡು. ಇದು ಒಮ್ಮೆ ಹೇಳೀನಿ, ಇನ್ನಷ್ಟು ದಿವಸ ಇರ್ಬೇಕಂದು ಅದನ್ನು ತೆಗಿಸ್ಕೊಂಬ.
ಆತು ರೀ, ನಡ್ಕೊಂತಾರೆ ಅಜ್ಜ.
ಮತ್ತೆ ಹೆಂಗಾದ್ರೂ ಮಕ್ಕಳು ಲಗ್ನ ಮಾಡೀನಿ ಸಾಕು ಜೀವನ ಅಂದ್ರೆ ಸಾಯಿ. ಅದು ಒಂದಿಗೇನು ಉಳಿದಿಲ್ಲ ನಿನ್ನ ಆಸ್ತಿ. ಏನು ಹೇಳೇತಪ್ಪ ಹೆಬ್ಬಾಳಿ ದೇವ್ರ ಅನ್ ಅನ್ನಿ ಅಂತ ಮುಂದೆ ಪ್ರಸಾದ್ ಕೊಡು.
ಕೊಟ್ಟೇನಿ ರೀ, ಕುಂದ್ರಮ್ಮ.
ತಗೊಂಡು ಈ ಚಿರ್ಕೊಪ್ಪದ ಹುಡುಗ ಸಿದ್ದಪ್ಪನ ಇವನಾದ್ರೆ ಏನಪ್ಪ, ಇವುಗೂ ಹೆಬ್ಬಳ್ಳಿ ದರ್ಗಾದ ಗದ್ದಿಗೆ ಮ್ಯಾಗ ಏನಂತ ಎಷ್ಟು ಸಲ ಆಶ್ವಾಸನೆ ಮಾಡೀನಿ.
ಹ್ಞೂ ಆಗೈತೆ ಅಜ್ಜ.
ದಾರಿ ತಪ್ಪಿ ಎಲ್ಲ ಹಾಳಾಗಿ ಮತ್ತೀಗ ಈಗ ಒಂದು ಹೊಲಕ ಮನೆ ಕೈ ಹಚ್ಚಾರಪ್ಪ. ಅದು ಆ ಕಬ್ಬಿಗೆ ಮಾಟ ಮಾಡ್ಯಾರಪ್ಪ.
ಹ್ಞೂ
ಅದು ಮೊದಲ ಎರಡು ವರ್ಷ ಹೋದ ವರ್ಷ ಈ ವರ್ಷ ಮೊದಲು ಏಟ್ ಕಂಡಿತು ನಡ್ಬರ್ಕ ಕನ್ವರ ಅಂಗಳ ಅಷ್ಟ ಕಂಡಿತು, ಹೌದಲ್ಲ?
ಹ್ಞೂ.
ಈಗ ಇಡೀ ಹೊಲನ್ ತೊಲಕ ಅಡ್ಡಾಡಿ ನೋಡ್ದಲ್ಲ,
ಹ್ಞೂ.
ಇಡೀ ಹೊಲನ್ ತೊಲಕ ತಗೊಳಕತ್ತೈತಿಲ್ಲ ಅದು
ಹ್ಞೂ.
ನೋಡು. ಮೊನ್ನೆ ಏನು ಹೇಳಿದ ಅಜ್ಜ, ಒಂದು ಗದಿಗಿನ ಬೆನ್ನ
ಹ್ಞೂ.
ಓದು ಹೋಗಿಯಪ್ಪ ಅಂತ ಹೇಳಿಲ್ಲ.
ಹ್ಞೂ. ಕಿರಣ್.
ಓದಿ ಏನು?
ಇಲ್ಲ.
ನಾಳೆ ಅಮಾವಾಸ್ಯೆ ದಿವಸ
ಹ್ಞೂ.
ಹೆಬ್ಬಳ್ಳಿ ಅಜ್ಜಂದು ನಿನಗ ನಂಬಿಗೆ ಗುಂಡಿಗೆ ಇದ್ರ ಮಾಡ.
ಆಯ್ತು ರೀ ಅಪ್ಪ, ಅವಂದಿದ್ದ ನಂದೆಲ್ಲ.
ನಾ ಹೇಳಿದ ಲೈನ್ದಾಗ ನೀ ನಡೆದೂ ಇಲ್ಲ,
ನಡುತ್ತೇನೆ ರೀ.
ಎಲ್ಲ ಅದು ಒಂದೊಂದ ಕಳ್ಕೊಂತ ಹೊಂಟಿ ಈಗ
ಆಗೈತೆ ರೀ.
ಆಗೈತಿಲ್ಲ.
ಆಗೈತೆ.
ಫಸ್ಟ್ ಏನು ನುಡಿದಿರ್ತೀನಿ ಯಾರಿಗೆ ಅಲ್ಲಿ ಆ ನುಡಿದಂತೆ ನೀವು ನಡೆದ್ರೆ ನಿಮ್ಗೆ ಸುಖ ಇರ್ತದೆ.
ಹೌದು.
ನಿನಗದು ಸಲ್ಲುವುದಲ್ಲ ಸಲ್ಲುವುದಲ್ಲ ಅಂತ ಎಷ್ಟು ಸಲ ಹೇಳ್ಕೊಂತ ಬಂದೆ, ಏನೂ ಇಲ್ಲ.
ಹೇಳಿದ್ರಲ್ಲ. ಹ್ಞೂ.
ಅಷ್ಟು ದಿವಸ ಆತು ಮಾಡ್ಕೋ. ನನ್ನ ಪ್ರಸಾದ ನಿಮ್ಮ ಮನೆದೇವ್ರ ಪ್ರಸಾದ ಅಮಾಸ್ ದಿವಸ ಅಜ್ಜಿ ಏನು ಕೊಡ್ತಾನ
ಹ್ಞೂ. ಹ್ಞೂ.
ಅದು
ಹ್ಞೂ.
ಅದ.
ಎಷ್ಟು ಬಳಕ್ ಮಾಡಿ.
ಹ್ಞೂ.